ಎತ್ತಂಗಡಿ ಹೋಯ್ತಾರಲ್ಲ ಹಂಗ ಸ್ಪೀಡ್ ಹೋಗು ಸ್ಪೀಡ್ ಹೋಗು ಅಂದ್ಬಿಟ್ಟು ಅವನೇ ಎತ್ತಂಗಡಿಯಲ್ಲಿ ಹೋದಂಗೆ ಹೋಯ್ತಾನ. ಈಗ ಬಾಬಾ ಅಂತಾರ. ಹಾ ಪೆಡ್ತಾರ ನಿನಗೆ ದಾರಗಿರ ಕಟ್ತಾರ, ಅದು ಇನ್ನೂ ದೊಡ್ಡ ಕ್ರೈಮ್ ಇದ್ದಂಗ ಅದು. ದಾರಗಿರ ಏನು ಕಟ್ಟಂಗಿಲ್ಲ. ಯಾರೋ ನೋಡ್ಲಿಲ್ಲ ಪೆಡ್ತಾರ ನಮಗ ಹಾಕಂದಿನ ಕೇರಸ್ ಒಳಗೆ. ಹೆಲ್ಮೆಟ್ ಹತ್ಗಳ ಅಂದಿತ್ತಾನೆ, ಅನ್ನ ಉಡ್ಲ ಅಂದಿ ನಾನು. ಒಂದು ಇವನ್ಗಾಯ್ತು, ನಿನ್ಗಾಯ್ತು, ಅವನ್ಗೆ ಯಾಕಳಕ್ಕೆ ನಮ್ಮ ಹತ್ರ ಏನು ದುಡ್ಡಿಲ್ಲ, ನಮ್ಮ ಅಪ್ಪ ಕೋಟ್ ಕೊಟ್ಟಿದ್ದು ಸಂಪಾದನೆನೂ ಮಾಡಿಲ್ಲ, ಆಸ್ತಿನೂ ಇಲ್ಲ. ಇರೋದ್ರಲ್ಲಿ 100-200 ರೂಪಾಯಿ ಬಟ್ಟೆ, ಪ್ಯಾಂಟು, ಚಪ್ಪಲಿ ಅಷ್ಟಿಗೆ ಮುಗಿದೋಯ್ತು. Mangaluru ಹೈವೇ. ಓಹೋ, ನನ್ಗೆ ಗೊತ್ತೇ ಇಲ್ಲ ಇದು Mangaluru ಹೈವೇ ಅಂತ. ನಮಸ್ಕಾರ, ನಾನು ನಿಮ್ಮ SRV. ಇವತ್ತು ಸಂಡೇ ಅಲ್ವಾ, ಹೋಗವ ಅಂದ್ಬಿಟ್ಟು ಆರತಿ ಕುಡಕ್ ಹೋಯ್ತಾವಿ ಇವತ್ತು.
ಆಮೇಲೆ
ಅವಾಗ ಗೊತ್ತಿರ್ಲಿಲ್ಲ.
ಪೂಜೆ ಗೀಜೆ ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು.
ಓಕೆ.
ಇವತ್ತು ಏನು ಪ್ಲ್ಯಾನ್ಸ್ ಇಲ್ಲ. ಇವತ್ತು ಸುಮಾರು ಜನ ಹುಡುಗರು ರಜಾ ಹಾಕ್ಬಿಟ್ಟವ್ರೆ.
ಹಂಗೇಳ್ ಮತ್ತೆ.
ಪಾಪ ಸುಮಾರು ದಿವಸ ಆಗೋಯ್ತು ಆರತಿ ಕುಡಕ್ ಹೋಗೇ ಇಲ್ಲ. ಹೋಗಿ ಪೂಜೆ ಗೀಜೆ ಮಾಡಿಸ್ಕೊ ಬರೋಣ ಅಂದ್ಬಿಟ್ಟು ಹೋಯ್ತಾವಿ. ಟೈಮ್ ಬಂದು 11 ಗಂಟೆ ಆಗ್ಬಿಟ್ಟೈತೆ. ಬೆಳಗಿನ ಜಾವನೇ ಹೋಗಿ ಬಂದ್ಬಿಡ್ತಾರೆ, ನಾವು 11 ಗಂಟೆ ಮೇಲೆ ಹೋಯ್ತಾವಿ. ಕೇಳಂಗಿಲ್ಲ ಗುರು, ಈಗ ಬೇರೆ ಚಳಿ, ಈ ಕೊರೆಲಿ ರೋಡಲ್ಲಿ ರಾಗಿ ಉಳ್ಳಿ ಎಲ್ಲ ಹಾಕೊಂಡು ಬಡಿತಾರೆ. ಯಪ್ಪ, ಏನು ಬೆಳಗ್ಗೆ ಲೈಟ್ ಹಾಕೋಬತ್ತವನೆ, ಎಕ್ಸ್ಟ್ರಾ ಲೈಟ್ ಬೇರೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಹೆಂಗ್ ಗುರು, ಒಂಚೂರು ಜಾಗನೂ ಬಿಟ್ಟಿಲ್ಲ ಗಾಡಿಗಳು ಹೋಗುವೆ.
ಚಿಲ್ಲರೆ ಟೆನ್ಷನ್ಗೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ.
ಗಾಡಿಗೆ ಫಸ್ಟು ಎಣ್ಣೆ ಹೊಡೆಸ್ಬಿಡ್ಬೇಕು ಫಸ್ಟ್ ಗುರು.
ರಿಯಲಿ?
Mangaluru ಹೈವೇ. ಓಹೋ, ನನ್ಗೆ ಗೊತ್ತೇ ಇಲ್ಲ ಇದು Mangaluru ಹೈವೇ ಅಂತ. ಸಕಲ ಮಾಡ್ತಾರೆ ಗುರು. ಒಂದೇ ರೂಟು ಆರಾಮಾಗಿ ನಮ್ಮೂರಿಂದ ಹತ್ರ ಆಗೋಯ್ತಾ. ಯಾವ್ದು ಇದು ರೋಡ್ ಏನೋ ಮಾಡ್ತಾರಲ್ಲ, ಏನೋ ಸೈಟು ಅನ್ಕೊಬಿಟ್ಟಿದ್ದೋ. ಫಸ್ಟ್ ಆ ಕಡೆ ಮಾಡ್ತಾರೆ, ಯಾವುದೋ ಸೈಟು ಅನ್ಕೊಂಡು ಈ ಕಡೆ ಮಾಡಿದಾಗಲೇ ಗೊತ್ತಾಗಿತ್ತು ನಮ್ಗೆ. ಅದ್ರ ಮೇಲೆ ಬ್ರಿಡ್ಜ್ಗೆ ಆ ಕಡೆ ಈ ಕಡೆ ಪಿಲ್ಲರ್ಗಳು ನಿಲ್ಸವ್ರೆ. ಇವಾಗ ಪಿಲ್ಲರ್ಗಳು ಹಾಕಿರೋದು ಮೊದ್ಲು ಹಾಕೇ ಇರ್ಲಿಲ್ಲ, ಆಗ ಗೊತ್ತಾಗಿತ್ತು ನಮ್ಗೆ ಹೈವೇ ಮಾಡ್ತಾವ್ರ ಗುರು ಇಲ್ಲಿ, ನ್ಯಾಷನಲ್ ಹೈವೇ. ನಮ್ಗೆ ಇನ್ನೂ ಈಜಿ ಆಗ್ಬಿಡ್ತು ಬಿಡ್ರಿ, ನ್ಯಾಷನಲ್ ಹೈವೇ ಆಗ್ಬಿಟ್ರಿ ಇಲ್ಲಿ. ಕೇಸ್ ಹಾಕಿ ಈಗ HSR plate ಹಾಕ್ಸಿಲ್ಲ. ಹಾ ಪೆಡ್ತಾರ ನಿನಗೆ ದಾರಗಿರ ಕಟ್ತಾರ, ಅದು ಇನ್ನೂ ದೊಡ್ಡ ಕ್ರೈಮ್ ಇದ್ದಂಗ ಅದು. ದಾರಗಿರ ಏನು ಕಟ್ಟಂಗಿಲ್ಲ. ಹೆಲ್ಮೆಟ್ ಹತ್ಗಳ ಅಂದಿತ್ತಾನೆ, ಅನ್ನ ಉಡ್ಲ ಅಂದಿ ನಾನು. ಒಂದು ಇವನ್ಗಾಯ್ತು, ನಿನ್ಗಾಯ್ತು, ಅವನ್ಗೆ ಹಾಕ್ಸರ. ಒಳ್ಳೆ ಎತ್ತಂಗಡಿ ಹೋಯ್ತಾರಲ್ಲ ಹಂಗ ಸ್ಪೀಡ್ ಹೋಗು ಸ್ಪೀಡ್ ಹೋಗು ಅಂದ್ಬಿಟ್ಟು ಅವನೇ ಎತ್ತಂಗಡಿಯಲ್ಲಿ ಹೋದಂಗೆ ಹೋಯ್ತಾನ. ಈಗ ಬಾಬಾ ಅಂತಾರ. ಒಳ್ಳೆ ಕಥಾ ಕರ್ಮ ಗುರು ಇವ್ರದು. ಬಟ್ಟೆ ಹಾಕೊಳಕ್ಕೆ ನಮ್ಮ ಹತ್ರ ಏನು ದುಡ್ಡಿಲ್ಲ, ನಮ್ಮ ಅಪ್ಪ ಕೋಟ್ ಕೊಟ್ಟಿದ್ದು ಸಂಪಾದನೆನೂ ಮಾಡಿಲ್ಲ, ಆಸ್ತಿನೂ ಇಲ್ಲ. ಇರೋದ್ರಲ್ಲಿ 100-200 ರೂಪಾಯಿ ಬಟ್ಟೆ, ಪ್ಯಾಂಟು, ಚಪ್ಪಲಿ ಅಷ್ಟಿಗೆ ಮುಗಿದೋಯ್ತು.
ಕರೀತವ್ರಲ್ಲ ಏನ್ಲ ಯಾರೋ ನೋಡ್ಲಿಲ್ಲ. ಪೆಡ್ತಾರ ನಮಗ ಹಾಕಂದಿನ KRS ಒಳಗೆ ಚಮಕ್ ಗಿಮಕ್ ಕೊಟ್ರೆ. ಈಗ ಒಂದು ಪ್ರಾಪರ್ ಹೈವೇ ಸಿಕ್ತು. ಎಷ್ಟು ಮಾಡಿದ್ರು ಹೋಗೋದು 80 90, ಆದ್ರೂ ನಾವು ಒಂದು 60ರಲ್ಲಿ ಮೇಂಟೈನ್ ಮಾಡವ. ಅತಿ ವೇಗ ಅತಿಥಿ ಬೇಗ. ಈ ಬ್ರಿಡ್ಜು ಗುರು ನೈಟ್ ಹೊತ್ತು ಸಕಲ ಕಾಣ್ತದೆ ಇದು KRS bridge. ಇದೇ ನೋಡ್ರಿ KRS dam. ಅಯ್ಯೋ, ಈ ನಮ್ಮ ಸೈಡ್ ಅವ್ರು ಏನಾರಲ್ಲ KRS dam ನೋಡ್ತಾರೆ ಬಿಡಿ. ಅವ್ರ ಮೈಂಡಸ್ ಹೆಂಗಂದ್ರೆ, ಏನು ನಾವು KRS ಡ್ಯಾಮೇ ನೋಡಿಲ್ಲ, ಇವನು ಹೊಸ್ದಾಗಿ ಹೇಳ್ಕೊಡ್ತಾವ ನಮ್ಮ KRS dam ಇದು ಅಂತ. ಡೈಲಿ ಹೋಗಿ ತಿನ್ನ ಅಡ್ಡನೇ ಅದು ನಮ್ದು ಅಂದ್ಬಿಡ್ತಾರೆ. ಸರಿ ಮುಂದಕ್ಕೆ ಹೋಗೋಣ, ಟೈಮ್ ಆಗ್ಬಿಟ್ಟೈತೆ ಅಲ್ಲೇ.
ನಾವು ದೇವಸ್ಥಾನಕ್ಕೆ ಹೋದಾಗ ಮೈಕ್ ಸೆಟಪ್ ಎಲ್ಲ ಬಿಚ್ಚಕ್ಕಾಗ್ಲಿಲ್ಲ, ಎಲ್ಲ ಹೆಲ್ಮೆಟ್ ಎಲ್ಲ ಇತ್ತು. ಮತ್ತೆ ಅಲ್ಲಿ ಹೋಗಿ ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಡು ದರ್ಶನ ಎಲ್ಲ ಮಾಡೋಕ್ಕಾಗ್ಲಿಲ್ಲ, ಹೆವಿ ರಶ್ ಇತ್ತು. ಅದರಿಂದ ಪೂಜೆ ಗೀಜೆ ಮಾಡ್ಕೊಂಡು ಹೊರಗಡೆ ಪೂಜೆ ಮಾಡ್ಕೊಂಡು ಒಂದು ಸಿನಿಮ್ಯಾಟಿಕ್ ವ್ಯೂ ಇದೆ, ಹಂಗೆ ನೋಡ್ಕೊಂಡು ಬಂದ್ವಿ. ಜಾಸ್ತಿ ರಶ್ ಇತ್ತು, ಭಾನುವಾರ ಅಲ್ವಾ, ಹೆವಿ ಜನ ರಶ್ ಇತ್ತು. ಪೂಜೆ ಹೋಗಿ ಒಳಗಡೆ ಹೋಗಿ ಪೂಜೆ ಮಾಡ್ಸಕ್ಕಾಗ್ಲಿಲ್ಲ, ಹೊರಗಡೆನೆ ಪೂಜೆ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಅಲ್ಲಿಂದ ಬಂದು ಒಂದು ಜಾಗ ಸರಿ ಮಾಡಿ ಅಡುಗೆ ಮಾಡಿ ಊಟ ಮಾಡ್ಕೊಂಡು ರಿಟರ್ನ್ ಊರಿಗೆ ಬರ್ತೀವಿ. ನೆಕ್ಸ್ಟ್ ಮೋಟೋ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಗಂಟೆ ನೋಡಿರಪ್ಪ.
ಇನ್ನು ಬೆಲ್ಲು ಹೊಡಿಲಿ.